ಅತ್ತೆ, ನೀವು ನಾಳೆ ಸ್ವಲ್ಪ ಬೇಗ ಎದ್ದೇಳಿ ಆಯ್ತಾ? ಹ್ಞೂ ಸರಿ, ಎದ್ಬಿಟ್ಟು ಹೊರಗಡೆ ಎಲ್ಲ ಗುಡ್ಸ್ಕೊಡ್ತೀನಿ, ಮನೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ. ನೀನು ದೀಪ ಹಚ್ಬಿಟ್ಟು ನಾಷ್ಟ ಅಡಿಗೆ ಎಲ್ಲ ರೆಡಿ ಮಾಡಿಕ್ಕೋ, ಆಮೇಲೆ ಹೋಗೋಣ.
ಲೇ ಲಿಂಗಿ.
ಏನತ್ತೆ?
ಅಲ್ಲ ಕಣೆ, ನಾಳೆ ನಾನು ಟೌನಿಗೆ ಹೋಗ್ಬೇಕು. ಮೈ ಕೈಯೆಲ್ಲ ಸ್ವಲ್ಪ ನೋವು. ಸ್ವಲ್ಪ ಹಂಗೆ ಎಲ್ಲ ತೋರಿಸ್ಕೊಂಡು ಎಲ್ಲ ಅಡಿಕೆ ಎಲ್ಲ ತಗೊಬರ್ಬೇಕು. ಏನೂ ಇಲ್ಲ, ಎಲ್ಲ ಖಾಲಿಯಾಗಿದೆ. ಆ ಪಚಾಚಿ ಬಂದ್ಲು, ಒಂದಿಷ್ಟು ತಗೊಂಡು ಹೋದ್ಲು ಎಲ್ಲ ಅಡಿಕೆ ಎಲ್ಲ. ನೋಡು, ನನ್ನ ಹತ್ರ ಈಗ ಎಲ್ಲ ಅಡಿಕೆನೇ ಇಲ್ಲ.
ಟೌನ್ಗ ಒಬ್ರೇ ಹೋಗ್ತೀರಾ?
ನಾನೆಲ್ಲ ಒಬ್ಳೆ ಹೋಗ್ತೀನಿ. ನೀವಿಬ್ಬರು ಬನ್ನಿ, ನನಗೇನೋ ತಗೋಬೇಕು. ಹಂಗೆ ನೀವು ಸ್ವಲ್ಪ ಸಾಮಾನು ಬೇಕು ಅಂದ್ರಲ್ಲ ಮನೆಗೆ ಯಾವತ್ತು, ಹಂಗೆ ತಗೊಳ್ಳಿ ಅಂತ.
ಅಯ್ಯೋ, ಆಯ್ತು ಕತೆ ಇನ್ನು ನಂದು.
ಏನಂದೆ?
ಹ್ಞೂ ಹ್ಞೂ, ನಾಳೆ ಹೋಗೋಣ. ನಾವು ಮೊದಲೇ ಹೋಯ್ತಾ ಇದ್ದೋ, ಈಗ ನೀವು ಬರ್ತೀನಿ ಅಂದ್ರಲ್ಲ, ಸರಿ ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಹಂಗೆ ಎಲ್ಲರಿಗೆನೆ ತಗೋಬರೋಣ. ಇನ್ನು ಗೀತಾ, ಲಕ್ಷ್ಮಿ ಎಲ್ಲ ಬರ್ತಾರೆ.
ಓ, ಅವರು ಬರ್ತಾರಾ? ಸರಿ ಸರಿ, ಕೋತಿಗೆ ಯಾವತ್ತು ಬಾಲಗಳು ಇರಲೇಬೇಕಲ್ವಾ? ಏ ಭಾಗ್ಯ, ನಾಳೆ ನಂದೊಂದು ಸ್ಯಾರಿ ಉಂಟು, ಸ್ವಲ್ಪ ಒಗ್ದಾಕ್ಬಿಡು. ನಾಳೆ ಟೌನ್ಗೆ ಹೋಗ್ಬಿಟ್ಟು ಬರ್ತೀವಿ ನಾನು ನಿಮ್ಮ ಅತ್ತೆ ಎಲ್ಲ. ಹಾ?
ಇಲ್ಲ ಅಜ್ಜಿ, ನಾನು ಬರ್ತಾ ಇದ್ದೀನಿ, ನನ್ಗೇನೇನೋ ತಗೋಬೇಕು.
ನೀನು ಬರ್ತೀಯಾ? ಸರಿ ಬಾ.
ನನಗೆ ಬೆಳಗ್ಗೆ ಬೇಗ ರೆಡಿ ಆಗ್ಬಿಡಿ ಅಂತ ಹೇಳಿದ್ದೀನಿ, 9 ಗಂಟೆಗೆಲ್ಲ ಮನೆ ಬಿಡಬೇಕು, ಆಮೇಲೆ ಬಸ್ ಹೋಗ್ಬಿಟ್ರೆ ಕಷ್ಟ.
ಸರಿ ಆಯ್ತು ಬಿಡು, ನಾನು ನಿನ್ಕಿಂತ ರೆಡಿ ಆಗಿರ್ತೀನಿ. ನೀವೇ ಲೇಟು, ನೀವೇ ರೆಡಿಯಾಗಿ. ಮತ್ತೆ ಆಧಾರ್ ಕಾರ್ಡ್ ಮರಿಬೇಡಿ, ಬಸ್ಸಿಗೆ ಆಧಾರ್ ಕಾರ್ಡ್ ತೋರಿಸ್ಬೇಕಲ್ಲ, ಆಧಾರ್ ಕಾರ್ಡ್ ತೆಗ್ದಿಟ್ಕೊಳ್ಳಿ. ಈಗ ನಾನು ಹೋಗಿ ತೆಗ್ದಿಟ್ಕೋತೀನಿ.
ಈ ಅಜ್ಜಿ ನೋಡಿ, ಆಧಾರ್ ಕಾರ್ಡು ಸತ ಬಿಡೋದಿಲ್ಲ, ಎಲ್ಲ ನೆನಪಿರುತ್ತೆ. ಸರಿ, ಹೋಗಿ ಹೋಗಿ ಮಲ್ಕೋ, ಬೆಳಗ್ಗೆ ಬೇಗ ಎದ್ದೇಳ್ಬೇಕಲ್ಲ, ಹೋಗೋಗು.